ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಮಕ್ಕಳು ಶೈಕ್ಷಣಿಕವಾಗಿ ಆಸ್ತಿವಂತರಾಗಬೇಕು, ಸಿಎಂ ಹಿರೇಮಠ್ ಹೇಳಿಕೆ. ಪಂಚಮಸಾಲಿ ಸಭಾಭವನ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಸಹಾಯಧನ. ಇಂದಿನ ದಿನಗಳಲ್ಲಿ ಶಿಕ್ಷಣ ಗುಣಮಟ್ಟ ಹೆಚ್ಚಿಸಲು ಸಕಲ ಸೌಲಭ್ಯಗಳು ಇದ್ದು, ಪಾಲಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವ ಮುಖಾಂತರ ಶೈಕ್ಷಣಿಕವಾಗಿ ಅವರನ್ನು ಆಸ್ತಿವಂತರನ್ನಾಗಿ ಮಾಡಬೇಕು ಎಂದು ನಿವೃತ್ತ ತಹಶೀಲ್ದಾರ್ ಸಿಎಂ ಹಿರೇಮಠ ಅವರು ಹೇಳಿದರು. ಕುಷ್ಟಗಿ ನಗರದ ಮಾಸ್ಟರ್ ಮೈಂಡ್ ಕಿಡ್ಸ್ ಶಾಲೆಯಲ್ಲಿ ಬುಧವಾರ ಆಯೋಜಿಸಿದ್ದ ಚಿಣ್ಣರ ಅಂಗಳ ವಾರ್ಷಿಕೋತ್ಸವ ಸಮಾರಂಭದ ಮತ್ತು ಅಕ್ಷರಯಾಗ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಭಾಷಾ ಪ್ರಾಮುಖ್ಯತೆ ಹಾಗೂ ಜ್ಞಾನದ ಅಭಿವೃದ್ಧಿಗಾಗಿ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು. ಮೂರ್ನಾಲ್ಕು ದಶಕ ಹಿಂದೆ ಶಿಕ್ಷಣ ಪಡೆಯಬೇಕಾದರೆ ಯಾವುದೇ ಸೌಲಭ್ಯಗಳಿದ್ದಿಲ್ಲ. ದೀಪದ ಬೆಳಕಿನಲ್ಲಿ ಕಷ್ಟಪಟ್ಟು ಓದಿ ನಾವು ತಹಶೀಲ್ದಾರ್ ಹುದ್ದೆ ಪಡೆದಿದ್ದೇವೆ. ಇಂದಿನಂತೆ ಅಂದು ಎಲ್ಲ ಸೌಲಭ್ಯ ಸೌಕರ್ಯಗಳಿದ್ದಿದ್ದರೆ ಐಎಎಸ್, ಐಪಿಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸುತ್ತಿದ್ದೆವು ಎಂದರು. ಪಾಲಕರು ಮಕ್ಕಳಲ್ಲಿ ಟಿವಿ, ಮೊಬೈಲ್ ಸೌಲಭ್ಯ ನೀಡಿ ಮನೋರಂಜನೆ ತುಂಬಿದರೆ ಮಕ್ಕಳ ಭವಿಷ್ಯ ಹಾಳಾಗುತ್ತದೆ. ಮಗುವಿಗೆ ಒಳ್ಳೆಯ ಸಂಸ್ಕಾರ, ಶಿಕ್ಷಣ ಕಲಿಸಬೇಕು. ಜೊತೆಗೆ ಮಗು ಶಾಲೆಯಿಂದ ಮನೆಗೆ ಬಂದಾಗ ಮನೆ ಪಾಠ ತೆಗೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ನೀವೇನ್ ಮಾಡ್ತೀರಿ ಅಂದ್ರೆ ಈ ಧಾರಾವಾಹಿ ಪಿಡುಗು ಬಂದು ಟಿವಿ ಅಭ್ಯಾಸದಲ್ಲಿ ಬಳಸ್ಕೊಂಡು ಕೊನೆಗೆ ಎಲ್ಲಾಗಿದೆ ಅಂದ್ರೆ ಒಗ್ಗರಣೆ ಹಾಕಕ್ ಸಹಿತ ಇಲ್ಲಿ ಅಡ್ವರ್ಟೈಸ್ ಬಂದಾಗ ಒಳಗೆ ಹೋಗಿ ಒಗ್ಗರಣೆ ಹಾಕಿ ಬರುವಂತ ಪರಿಸ್ಥಿತಿ ಬಂದದ. ಮಕ್ಕಳ ಕಡೆ ಗಮನ ಕೊಡ್ರಿ. ಅವು ಟಿವಿ ತಗೊಂಡು ನಾವೇನ್ ಮಾಡ್ಲಿಕ್ಕಾಗತ್ತೆ, ಜಗಳ ಹಚ್ಚಲಿಕ್ಕೆ ಕಾರಣ ಆಗ್ಯಾವ ಅತ್ತೆ ಸೊಸೆಗೆ, ತಾಯಿ ಮಕ್ಕಳಿಗೆ, ಗಂಡಂದ್ರಿಗೆ, ಅಜ್ಜಂದ್ರಿಗೆ. ಅಂಥವೆಲ್ಲ ಬಿಟ್ಟು ದಯವಿಟ್ಟು ಏನು ಇಂಥ ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಏನು ಅಭಿವೃದ್ಧಿ ಪಡಿಸ್ಬೇಕು, ಜ್ಞಾನವನ್ನ ಆ, ಕೊಡಬೇಕು ಅಂತಕ್ಕಂಥ ಏನು ಇಚ್ಛೆ ಇದೆ ಅದಕ್ಕೆ ನೀವು ಸಾರಥಿಯಾಗಿ ಮನೆಯಲ್ಲೇ ಮಕ್ಕಳನ್ನು ಸಹಿತ ಶಾಲೆಯಲ್ಲಿ ಏನು ಪಾಠ ಪ್ರವಚನಗಳನ್ನು ಮಾಡಿದ್ರು ಅದನ್ನ ಇವರು ಹುಡುಗರು ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು, ಹೋಮ್ವರ್ಕ್ಸ್ ಮಾಡ್ತಾರೆ ಇಲ್ಲ ಅಂತಕ್ಕಂಥದ್ದನ್ನು ನೀವು ಗಮನಿಸಿದ್ರೆ ಮಾತ್ರ ತಂದೆ ತಂದೆ ನಾನು ಹೇಳೋದಿಲ್ಲ, ಯಾಕಂದ್ರೆ ನಾನು ಆ, ಆ ಮಕ್ಕಳಿಗೆ ಅವಕಾಶ ಅದನ್ನ ಅವಕ ಟೈಮ್ ಕೊಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ತಾಯಂದ್ರು ಅದಕ್ಕೆ ಮುಖ್ಯ ಪಾತ್ರ ವಹಿಸಿ ಧಾರಾವಾಹಿಯನ್ನು ಬಿಡೋದು ಬಿಟ್ಟು, ನೋಡೋದನ್ನು ಬಿಟ್ಟು, ಬೈರಿ, ನೀವು ಬೈತೀರಿ ಬೈತೀರಿ ಬೈಯೋದನ್ನ ಬೈ- ಬೈರಿ, ಆದ್ರೆ ಮಕ್ಕಳನ್ನ ಮಾತ್ರ ಆ ಧಾರಾವಾಹಿ ಬಿಟ್ಟು ಮಕ್ಕಳನ್ನ ವರ್ಕ್ ಹೇಗೆ ಮಾಡಿದಾರೆ ಅಂತಕ್ಕಂಥದ್ದನ್ನು ನೋಡಿ ಆ ಮಕ್ಕಳನ್ನ ಅಭಿವೃದ್ಧಿ ಪಡಿಸೋದು ಒಂದೇನೆ. ಯಾಕಂದ್ರೆ ನಾವು ಆಸ್ತಿ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಮಕ್ಕಳನ್ನೇ ನಾವು ಓದುವ ಮೂಲಕ ಅವರನ್ನ ಆಸ್ತಿಯಾಗಿ ಮಾಡಿದ್ರಂದ್ರೆ ಅವರು ತಮ್ಮ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಾದಿಯಲ್ಲಿ ಈ ಶಿಕ್ಷಣ ಸಂಸ್ಥೆ ನಡೆದಿದೆ. ತಾವು ಸಹಿತ ಪೋಷಕರು ಅದಕ್ಕೆ ಸಹಕರಿಸಿ.
ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ಮಕ್ಕಳಿಗೆ ಮೊದಲು ತಾಯಿ ಭಾಷೆ ಕಲಿಸಬೇಕು. ಕನ್ನಡ ಉಳಿಸಿ ಬೆಳೆಸುವ ಕಾರ್ಯ ಶಿಕ್ಷಣ ಸಂಸ್ಥೆಗಳು ಮಾಡಬೇಕು. ಮಾತೃಭಾಷೆ ಜೊತೆಗೆ ಅನ್ಯ ಭಾಷೆಯನ್ನು ಕಲಿಸಬೇಕು. ಶ್ರೀಮಂತ ಕುಟುಂಬದ ಮಕ್ಕಳ ಜೊತೆಗೆ ಬಡ ಮಕ್ಕಳಿಗೂ ಆದ್ಯತೆ ಕೊಟ್ಟು ಶಿಕ್ಷಣ ನೀಡಬೇಕು ಎಂದು ಹೇಳಿದರು.
ಇದೇ ವೇಳೆ ಫೋನಿಕ್ಸ್ ಬುಕ್ ನನ್ನ ಕನ್ನಡ ನನ್ನ ಪುಸ್ತಕಗಳನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಕೆ ಶಶಿಧರ್ ಮುದೇನೂರ್, ಹಿರಿಯ ಪತ್ರಕರ್ತ ಮುಖೇಶ್ ನಿಲೋಗಲ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಿಂಗಪ್ಪ ಗುನ್ನಾಳ್, ಸಂಪನ್ಮೂಲ ವ್ಯಕ್ತಿಗಳಾದ ಶರಣಪ್ಪ ತೆಮ್ಮಿನಾಳ್, ಪುರಸಭೆ ಸದಸ್ಯ ರಾಜೇಶ್ ಪತ್ತಾರ್, ಬ್ಯಾಂಕ್ ನಿವೃತ್ತ ಅಧಿಕಾರಿ ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ್, ಮಹೇಶ್ ಜಿಎಚ್ ಇತರರು ಉಪಸ್ಥಿತರಿದ್ದರು.
ಒಳ್ಳೆ ಸಂಸ್ಕಾರ ನಿಮ್ಮಲಿಂದನೇ ಜಗತ್ತು ಸಮಾಜ ಸುಧಾರಣೆ. ಎಷ್ಟು ಇವಾಗ ಮಕ್ಕಳಿಗೆ ಸಂಸ್ಕಾರ ಕೊಟ್ಟರು ಕಡಿಮೆನ. ಅವ್ರು ಹಿರೇಮಠರು ಭಾಳ ಚೆನ್ನಾಗಿ ಮಾತು ಇನ್ನೊಂದಿಷ್ಟು ಮಾತಾಡ್ಬೇಕಾಗಿತ್ತು. ಅವರು ಮಾತಾಡಲ್ಲ, ಅಲ್ಲೇ ಬರೀ ಟಿವಿ ಮೇಲೆ ಧಾರಾವಾಹಿ ಮೇಲೆ ಮುಗಿಸ್ಬಿಟ್ರು ಅವರು. ಅದಕ್ಕೆ ತಾಯಂದರು ಬಹಳ ಕೈ ಮುಗಿದು ಕೇಳ್ಕೊತಾನೆ, ಮಕ್ಕಳ ಬಗ್ಗೆ, ಶಿಕ್ಷಣ ಬಗ್ಗೆ, ಅವರ ಸಂಸ್ ನಡವಳಿಕೆ ಬಗ್ಗೆ ಲಕ್ಷ್ಯ ಕೊಡ್ಬೇಕು. ಬರೇ ಎಲ್ಲಾರ ಫೀಸ್ ಹೆಚ್ಚೈತಂದ್ರ ನಾವು ಹೆಂಗೆ ಮರಿಟ್ಸ್ ಹೆಂಗದಾವ ಅಂದ್ರೆ ಫೀಸ್ ಹೆಚ್ಚಂದ್ರೆ ಸಾಲ ಚಲೋ ಇರ್ಬೇಕಲ್ಲೇ, ಆ ಮಟ್ಟಕ್ಕೆ ಬಂದದ. ಅದಕ್ಕೆ ಅವನ್ನೆಲ್ಲ ಎಲ್ಲ ರೀತಿಯಿಂದ ತಿಳ್ಕೊಂಡು ಇವರೇನು ಐದು ವರ್ಷ ಆಗೈತೆ ಅಂತ ಹೇಳ್ತಾರೆ, ಹಿರೇಮಠರು ಹೇಳ್ತಾರೆ ಅಂದಮೇಲೆ ಚೆನ್ನಾಗಿ ನಡೆದಿರ್ಬೋದು. ಮತ್ತು ನಿಮಗೂ ಗೊತ್ತಾಗ್ಯದ ಈಗಾಗಲೇ ಎಷ್ಟು ವರ್ಷ ಅಂದ್ರೆ ಐದು ಆರು.
ಕುಷ್ಟಗಿ ತಾಲೂಕಿನ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಸಭಾಭವನ ಕಟ್ಟಡದ ನಿರ್ಮಾಣ ಕಾರ್ಯಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಯೋಜನೆಯ ವತಿಯಿಂದ ಮೂರು ಲಕ್ಷ ರೂಪಾಯಿ ಮೊತ್ತದ ಡಿಡಿಯನ್ನು ಗುರುವಾರ ವಿತರಿಸಲಾಯಿತು. ಈ ಕುರಿತು ಆಯೋಜಿಸಿದ್ದ ಸರಳ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೊಪ್ಪಳ ಜಿಲ್ಲಾ ನಿರ್ದೇಶಕ ಪ್ರಕಾಶ್ ರಾವ್ ಅವರು ಪಂಚಮಸಾಲಿ ಸಮಾಜದ ಮುಖಂಡರಿಗೆ ಡಿಡಿಯನ್ನು ಹಸ್ತಾಂತರಿಸಿದರು. ಬಳಿಕ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ, ದೇವಸ್ಥಾನಗಳ ಜೀರ್ಣೋದ್ಧಾರ ಹಾಗೂ ಕೆರೆಗಳ ಪುನಶ್ಚೇತನ, ಸಿರಿಧಾನ್ಯ ಬೆಳೆಗೆ ಪ್ರೋತ್ಸಾಹ ಸೇರಿದಂತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿವಿಧ ಜನಕಲ್ಯಾಣ ಯೋಜನೆಗಳ ಮಾಹಿತಿ ನೀಡಿ ಅವುಗಳ ಸದುಪಯೋಗ ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು ಮಾತನಾಡಿ, ಸರ್ಕಾರಗಳು ಮಾಡುವಂತಹ ಅನೇಕ ಕಾರ್ಯಕ್ರಮಗಳನ್ನು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ನೇತೃತ್ವದ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಯಶಸ್ವಿಯಾಗಿ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಅಧ್ಯಕ್ಷರಾದ ದೇವೇಂದ್ರಪ್ಪ ಬೋರ್ಟಿಗಿ ಅವರು ಮಾತನಾಡಿ, ಯೋಜನೆಯಿಂದ ಮೂರು ಲಕ್ಷ ಡಿಡಿ ಮೊತ್ತ ಮಂಜೂರಾತಿಯಾಗಿದ್ದು, ಇದು ಧರ್ಮಸ್ಥಳದ ಪ್ರಸಾದ ರೂಪದಲ್ಲಿ ನಮ್ಮ ಸಭಾಭವನ ಕಟ್ಟಡಕ್ಕೆ ಬಂದಿದೆ. ಕಟ್ಟಡದ ಕಾಮಗಾರಿಗೆ ಉಪಯೋಗಿಸುತ್ತೇವೆ ಎಂದು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಬಸವರಾಜ್ ಹಳ್ಳೂರ್, ಲಿಂಗಪ್ಪ ಮಂಗಳೂರ್, ಅಭಿಯಂತರ ವೀರೇಶ್ ಬಂಗಾರಶೆಟ್ಟರ್, ಒಕ್ಕೂಟ ಅಧ್ಯಕ್ಷರಾದ ಗೌರಮ್ಮ ಹಾಗೂ ಪುರಸಭೆ ಸದಸ್ಯ ಬಸವರಾಜ್ ಬುಡ್ಕುಂಟಿ ಸೇರಿದಂತೆ ಸಮುದಾಯ ಬಾಂಧವರು ಇದ್ದರು.
ಅವರೆಷ್ಟು ಶಿಬಿರಗಳನ್ನು ಮಾಡ್ಯಾರ ಕುಷ್ಟಗಿಯಲ್ಲ, ಎಲ್ಲ ಶಿಬಿರಗಳಿಗೂ ನಾನು ಹೋಗಿದ್ದೆ. ಬಹುತೇಕ ಅವೆಲ್ಲವೂ ಶಿಬಿರಗಳು ಯಶಸ್ಸು ಕಾಂಡಾವ ಅಂತ ಒಂದು ಭಾವನೆ. ಯಾಕಂದರೆ ಈಗಾಗಲೇ ಗೊತ್ತಾಗುತ್ತೆ ಕೆಲವು ಮಂದಿ ರಿಸಲ್ಟು ಎಷ್ಟು ಮಂದಿ ಅದ್ರಾಗ ಸ್ವಲ್ಪ ಫೈವ್ ಟೆನ್ ಟ್ವೆಂಟಿ ಪರ್ಸೆಂಟ್ ತನಕ ಫಿಫ್ಟಿ ಪರ್ಸೆಂಟ್ ಹೋದ್ರೂ ತಪ್ಪಲ್ಲ, ಆದರೂ ಯಶಸ್ಸು ಕಾಂಡಾವ. ನಿಜವಾಗಿ ನಮ್ಮ ಭಾಗದ ಅದರಲ್ಲಿ ವಿಶೇಷ ಈ ಮೊಘಲಾಯಿ ನಮ್ಮ ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಭಾಳಷ್ಟು ಶಿ ಶೈಕ್ಷಣಿಕವಾಗಿ ಕಾರ್ಯಕ್ರಮ ತಗೊಂಡದ್ದು ಶ್ಲಾಘನೀಯ. ಶಾಲೆ ಮುಚ್ಚೋ ಹಂತದಾಗ ಶಿಕ್ಷಕರನ್ನು ಕೊಡ್ತೋದು ಅನ್ನೋದು ಭಾಳ ಅವಶ್ಯ. ಈ ಗೌರ್ಮೆಂಟು ನಿಜವಾಗಿ ಏನು ಕೊಡ್ಬೇಕಂತ ಮಾಡೋದು ಅವೆಲ್ಲ ಕಾರ್ಯಕ್ರಮಗಳನ್ನು ಸಂ ಖಾಸಗಿ ಸಂಸ್ಥೆಯವರು ಮಾಡ್ತಾರೆ. ಆದ್ರೆ ಸರ್ಕಾರದವರು ಮಾಡ್ತಾರೆ. ಆ ಸರ್ಕಾರ ಶಕ್ತಿ ಬೇರೆ ಆಗ್ತದೆ, ಇವ್ರ ಶಕ್ತಿ ಬೇರೆ ಆಗ್ತದೆ. ಅವ್ರು ಏನು ಲೂಪ್ ಹೋಲ್ಸ್ ಅದಾವಲ್ಲ, ಆ ಲೂಪ್ ಹೋಲ್ಸ್ ಬದಿಗಿಟ್ಟು ಕಾರ್ಯಕ್ರಮನ ಯಶಸ್ವಿ ಮಾಡಿಸಂಥ ಕೀರ್ತಿ ಧರ್ಮಸ್ಥಳದ ಕ್ಷೇತ್ರದವ್ರಿಗೆ ಬರ್ತದ. ಅದಕ್ಕೆ ದಯಮಾಡಿ ಒಂದು ಹೇಳಿದ್ರು ನಮ್ಮ ತಾಯಂದ್ರೆ ಭಾಳ ಮಂದಿ ಬಂದಿರಿ ಮತ್ತು ಬಹುತೇಕ ಸ ಎಷ್ಟು ಒಂದು ಲಕ್ಷ ಐವತ್ತು ಸಾವಿರ ಸ್ವಸಹಾಯ ಗುಂಪು ಹಾಂ ಅಲ್ಲಿ ಇಲ್ಲಿ ನಮ್ಮ ಕುಷ್ಟಗಿ ತಾಲೂಕು ನಾಲ್ಕು ಸಾವಿರದ ಐನೂರು ಹಿಂಗೆ ಒಟ್ಟು ಟೋಟಲು. ನಿಜವಾಗಿ ಇದು ಶ್ಲಾಘನೀಯ. ಯಾಕಂದರೆ ಮಹಿಳಾ ಸಬಲೀಕರಣ ಸಬಲೀಕರಣ ಅಂತ ಭಾಷಣ ಮಾಡ್ತೀವಿ ಎಲ್ಲರೂ, ಸರ್ಕಾರದವರು ಮಾಡ್ತಾರೆ. ಸರ್ಕಾರದ ಸಬಲೀಕರಣ ಸಲುವಾಗಿ ಬಸ್ ಫ್ರೀ ಕೊಟ್ಟಾರ, ಎರಡು ಸಾವಿರ ರೂಪಾಯಿ ಕೊಡ್ತಾರ, ಇನ್ನು ಏನೇ ಎಲ್ಲ ಸವಲತ್ತು ಕೊಡ್ತಾರ. ಆದ್ರೆ ನೀವು ಮಾಡಿದ್ದೇನು? ಅದರ ಜೊತೆಯಲ್ಲಿ ನೀವು ಸ್ವಲ್ಪ ಮೆಲ್ಕು ಹಾಕ್ಬೇಕು. ನಾ ವೇದಿಕೆ ಕಾಲ ಒಂದು ಸಣ್ಣ ಸಜೆಷನು, ನಿಮ್ಗೆ ಸಣ್ಣ ಸಜೆಷನು, ಆದ್ರೆ ನಮ್ಗೆ ದೊಡ್ಡ ಸಮಾಜ, ಸಮಾಜಕ್ಕೆ ದೊಡ್ಡ ಸಮಸ್ಯೆ ಆಗ್ಯದ. ಏನು ಸುಸಹಾಯ ಗುಂಪಿನವ್ರು ಇದ್ರಲ್ಲ, ನೀವೆಲ್ಲರೂ ಹೆಂಗೆ ಕ್ಷೇತ್ರದವರು, ಈ ಸಂಸ್ಥೆಯವ್ರು ಹೆಂಗೆ ಕುಡುಕರ ಚಟ ಒಂದು ಶಿಬಿರ ಮಾಡಿ ಹೆಂಗೆ ಮಾಡ್ತಾರ, ಅದರಂತ ನೀವು ಯಾಕೆ ಮಾಡಬಾರ್ದು ಈ ಕಾರ್ಯಕ್ರಮ? ಮಹಿಳಾ ಸ್ವಸಹಾಯ ಗುಂಪಿನವರು ಮನಸ್ಸು ಮಾಡಿದ್ರೆ ಹೆಣ್ಣ ಏನು ಹೆಣ್ಣು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತರದಂತೆ. ತಾಯಿ ಮೊದಲನೇ ಗುರು, ಮನೆಯೇ ಮೊದಲ ಪಾಠಶಾಲೆ. ಏನಿರೋದು ನಿಮ್ಮ ತಕ ಶಕ್ತಿ ಇರೋದು ಶಕ್ತಿ. ನಾನು ನಿಜವಾಗಿ ವಾಸ್ತವಿಕ ಹೇಳ್ತೀನಿ, ಈ ಸಮಾಜ ಆಗಲಿ ರಾಜಕೀಯ ಶಕ್ತಿ ಆಗಲಿ ಇವೆಲ್ಲ ಅನಾಚಾರಕ್ಕೆ ಯಾರು ಕಾರಣ ಅಂದ್ರೆ ನಾವೇ ಕಾರಣ. ಮತ್ತು ಮ ಇಂಡಿವಿಜುವಲ್ ಬಿಟ್ಟು ಸಮಾಜ ಇರಲಿಲ್ಲ. ಆ ಇಂಡಿವಿಜುವಲ್ ಮಾಡ್ತಕ್ಕಂಥ ಶಕ್ತಿ ತಾಯಂದ್ರಿಗೆ ಇರ್ತದೆ. ಅದಕ್ಕೆ ತಾಯಂದರು ಮನಸ್ಸು ಮಾಡಿ ನಾನು ಈಗ ಇವ್ರ ಮುಖಾಂತರನೂ ವಿನಂತಿ ಮಾಡ್ತೀನಿ, ನಿಮ್ಮ ಸ್ವಸಹಾಯಗಳ ಮುಖ ಇದನ್ನ ಯಾಕೆ ಇದನ್ನು ಮುಂಚೂಣಿಗೆ ತಂದು ಈ ಕುರ್ತು ಶಿಬಿರ ಏನು ಮಾಡಿದ್ರಲ್ಲ, ಆ ಸ್ವಸಹಾಯ ಗುಂಪಿನಲ್ಲಿ ಅದನ್ನು ಇಂಟ್ರೊಡ್ಯೂಸ್ ಯಾಕೆ ಮಾಡಬಾರ್ದು? ಯಾಕಂದರೆ ಸಮಾಜ ಹಾಳಾಗದ ಅದರಿಂದ.
ಸಮಾಜ ದುರ್ಗತಿ ಎದ ಹೋಗೋದು ಅನಾಚಾರಕ್ಕೆ ಹೋಗೋದ ದುಶ್ಚಟಗಳಿಂದ. ಈಗ ಗುಟ್ಕೆ ಇರ್ಬೋದು, ಅದ್ರಾಗ ವಿಶೇಷ ಇವತ್ತು ನಾವು ಭಾಳ ಬಂದವು, ಅದ್ರಾಗೂ ಅವೆಲ್ಲ ನಿಮಗೆ ಗೊತ್ತು ಗೊತ್ತದ. ದೊಡ್ಡ ದೊಡ್ಡ ಸಿಟಿಯೊಳಗೆ ಮಹಿಳೆಯರ ಸಹಿತ ಕ್ಷಮಿಸ್ಬೇಕು, ಮಹಿಳೆಯರ ಸಹಿತ ಚಟಕ್ಕೆ ಈಡಾಗಿದ್ದ ವಿಷಯ ನಿಮಗೆ ಗೊತ್ತಾಗಿರ್ಬೇಕು. ಅಂದಮೇಲೆ ಅದು ಬರೋದಕ್ಕಿಂತ ಪೂರ್ವದಲ್ಲಿ ನಾವು ನೀವು ಯಾಕೆ ಜಾಗೃತ ಆಗಬಾರ್ದು? ಇಷ್ಟೆಲ್ಲ ನಿಮಗೆ ಸಹಾಯ ಸಹಕಾರ ಕೊಡ್ತದ ಸಂಸ್ಥೆ. ನೀವು ಮನಸ್ಸು ಮಾಡಬೇಕು. ನೀವು ನೀವು ಮನಸ್ಸು ಮಾಡಿದ್ದೆಲ್ಲವೂ ಆಗತ್ತೆ. ಮಂಥನ ನಡಿಬೇಕಾದ್ರೆ ಒಳ್ಳೆ ಮಂಥನ ಐತಂದ್ರೆ ಅದ್ರಾಗ ಸ್ತ್ರೀ ಮ ಪಾತ್ರ ಭಾಳ ಪ್ರಮುಖವಾಗಿರುತ್ತೆ. ಏ ಮಂಥನ ಬೇಷೈತರಿ ನಮಗೆ ಗೌಡ್ರ ಮಂಥನ ಅಂದ್ರೆ ಅದರ ಗೌಡ್ಶೇನಿ ಪಾತ್ರ ಭಾಳ ಪ್ರಮುಖವಾಗಿರ್ತದ, ಮುಂಚೂಣಿಯಾಗಿರ್ತಾರ, ಒಳ್ಳೆ ಮಾರ್ಗದರ್ಶನ ಮಾಡ್ತಾರ. ಅದಕ್ಕೆ ನೀವು ಮನಸ್ಸು ಮಾಡಿದ್ರೆ ಎಲ್ಲ ಆಗತ್ತೆ. ಅದಕ್ಕೆ ಆ ದಿಶೆಯಲ್ಲಿ ನಾನು ಸಂಸ್ಥೆಯ ಮುಖಾಂತರ ಮತ್ತು ನಿಮಗೂ ಡೈರೆಕ್ಟು ಆ ಏನು ಸ್ವಸಹಾಯ ಗುಂಪುಗಳು ಈ ಕುಡಿತದ ಚಟದ ಬಗ್ಗೆ ಮತ್ತು ಇವರೇನು ಇನ್ನೂ ಅನೇಕ ಕಾರ್ಯಕ್ರಮ ಅದಾವ, ಅವರೆಲ್ಲ ಏನು ಇಡೀ ರಾಜ್ಯ ತುಂಬ ಕ ಬಹಳಷ್ಟು ಕಾರ್ಯಕ್ರಮ ಹಾಕ್ಯಾರ. ಆ ಕಾರ್ಯಕ್ರಮದಾಗ ನೀವು ಭಾಗಿಯಾಗಬೇಕು. ಈಗ ನಾಳೆ ಬರ್ತಾವ ಸ ಇಪ್ಪತ್ತೆಂಟು ಈ ಓತಂದ್ರೆ ನಾಳೆ M L A M P ಎಲ್ಲದು ಈಗಾಗಲೇ ಕೊಟ್ಟು ಸಾಕಾಗ್ಯದ. ಏನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮಹಿಳೆಯರು ಸ್ವಾತಂತ್ರ್ಯ ಕೊಟ್ಟರು, ಆದ್ರೆ ಏನು ಮಾಡಿದ್ರಿ? ಗಂಡ ಹೇಳ್ತಿ ಕೇಳಿಬಿಟ್ರಿ.